Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಒಂದೊಂದು ಮೂಮೆಂಟ್ it was magic.
ಬಡತನದಲ್ಲಿ ಅರಳಿದ ಪ್ರತಿಭೆ, ಏನಾದರೂ ಸಾಧಿಸಬೇಕೆಂಬ ಆಶಯದೊಂದಿಗೆ ಮನೆ ಬಿಟ್ಟು ಆರು ವರ್ಷಗಳ ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ರೇಷ್ಮೆ ನಗರದಿಂದ ಆಯ್ಕೆಯಾದ ಯುವಕ ಶಶಾಂಕ್.
ಎಷ್ಟ್ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತಾನ ಹುಡುಗ.
Rocking and killing.
ಇದೇ ಸ್ಟೇಜ್ ಮೇಲೆ ಗ್ರೂಪಲ್ಲಿ ಮಾಡಿದ್ದೀನಿ ಮ್ಯಾಮ್. ಪ್ರಾಪರ್ಟಿ ಕೆಲಸನೂ ಮಾಡಿದ್ದೀನಿ. ಯಾರು ಅಷ್ಟು ಗುರುಸಿಲ್ಲ ma'am. First episode standing ovation ಗುರುಸಿಲ್ಲ, ಅಲ್ಲೇ ಗೆದ್ಬಿಟ್ಟು ಅನಿಸ್ತು ಮ್ಯಾಮ್.
DKD ಎಷ್ಟು ಜನರಿಗೆ ಒಂದ್ ಜೀವನ ಕೊಡ್ತು ಅಂತ ಅನ್ಸುತ್ತೆ ಅನು?
ಶಿಡ್ಲಘಟ್ಟದ ಸಿದ್ಧಾರ್ಥ ನಗರದಲ್ಲಿ ಹುಟ್ಟು ಬೆಳೆದ ಯುವಕ ಕರ್ನಾಟಕದ ಜಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ DKD ಶೋ ಕಾರ್ಯಕ್ರಮದಲ್ಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುತ್ತಿರುವ ಶಶಾಂಕ್.
ಆಕ್ಚುಲಿ ನನಗೆ ಪ್ರಭುದೇವರ ಡ್ಯಾನ್ಸ್ ಮಾಡ್ದಂಗಿತ್ತು.
ತಂದೆ ಟೈಲರ್, ತಾಯಿ ಗೃಹಿಣಿ, ಕಿತ್ತು ತಿನ್ನುವ ಬಡತನ, ಓದಲು ಆಸಕ್ತಿ ಇದ್ದರೂ ಆರ್ಥಿಕವಾಗಿ ಸಫಲತೆ ಇಲ್ಲ. ಓದುವ ಸಂದರ್ಭದಲ್ಲಿ ಶಾಲೆಯಲ್ಲಿ ಡ್ಯಾನ್ಸ್ ಮೇಲೆ ಆಸಕ್ತಿ ಇದ್ದ ಕಾರಣ ಶಾಲೆಯಲ್ಲಿ ಏರ್ಪಡಿಸುತ್ತಿದ್ದ ಸಣ್ಣ ಪುಟ್ಟ ಕಾರ್ಯಕ್ರಮದಲ್ಲಿ ತನ್ನ ಡ್ಯಾನ್ಸ್ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದ, ಎಲ್ಲರ ಪ್ರಶಂಸೆಗೆ ಪಾತ್ರರಾಗುತ್ತಿದ್ದ. ತನ್ನ ಪ್ರತಿಭೆಯನ್ನು ನೋಡಿದ ಶಿಕ್ಷಕರು, ಸ್ನೇಹಿತರು ನಿನಗೆ ಇಷ್ಟೊಂದು ಪ್ರತಿಭೆ ಇದೆ, ಏನಾದರೂ ಸಾಧಿಸು ಎಂದು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು. ಏನಾದರೂ ಸಾಧನೆ ಮಾಡಬೇಕೆಂಬ ಛಲದಿಂದ ಬೆಂಗಳೂರಿಗೆ ಹೊರಟು ಹಲವು ವರ್ಷಗಳಿಂದ ಲೈಟ್ ಬಾಯ್, ವಾಟರ್ ಬಾಯ್ ಆಗಿ ಕೆಲಸ ಮಾಡಿ ಹಲವು ಸಮಸ್ಯೆಗಳು ಎದುರಿಸಿ ತೆಲುಗಿನ ಇಟಿವಿಯ ದಿ ಜೋಡಿ ಶೋದಲ್ಲಿ ಬ್ಯಾಕ್ ಗ್ರೌಂಡ್ ಆರ್ಟಿಸ್ಟ್ ಆಗಿ ಕೆಲಸ ನಿರ್ವಹಿಸಿರುತ್ತಾರೆ.
ಫುಲ್ ನರ್ವಸ್ ಆಗಿತ್ತು. ಮತ್ತೆ ಜಡ್ಜಸ್ ಎಲ್ಲ ಸ್ಟ್ಯಾಂಡಿಂಗ್ ಓವೇಶನ್ ಕೊಟ್ಟಾಗ ಫುಲ್ ಖುಷಿ ಆಯ್ತು.
ಕೊನೆಗೂ ತಾನು ಪಟ್ಟ ಕಷ್ಟಕ್ಕೆ ಫಲ ನೀಡಿದ ಜೀ ಕನ್ನಡ ವಾಹಿನಿ.
ಗುರುಸಿಲ್ಲ, ಅಲ್ಲೇ ಗೆದ್ಬಿಟ್ಟು ಅನಿಸ್ತು ಮ್ಯಾಮ್.
DKD ಎಷ್ಟು ಜನರಿಗೆ ಒಂದ್ ಜೀವನ ಕೊಡ್ತು ಅಂತ ಅನ್ಸುತ್ತೆ ಅನು?
DKD ಡ್ಯಾನ್ಸ್ ಶೋ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡುವ ಮೂಲಕ ಸುಮಾರು ವರ್ಷಗಳ ಕನಸು ನನಸು ಮಾಡಿಕೊಂಡ. ತಾನು ಪ್ರದರ್ಶಿಸಿದ ಮೊದಲ ನೃತ್ಯಕ್ಕೆ ಬೋಲ್ಡ್ ಆದ ಜಡ್ಜಸ್ ಎದ್ದು ನಿಂತು ಅಭಿನಂದನೆ ತಿಳಿಸಿದರು.
Rocking and killing.
ಇದೇ ಸ್ಟೇಜ್ ಮೇಲೆ ಗ್ರೂಪಲ್ಲಿ ಮಾಡಿದ್ದೀನಿ ಮ್ಯಾಮ್. ಪ್ರಾಪರ್ಟಿ ಕೆಲಸನೂ ಮಾಡಿದ್ದೀನಿ. ಯಾರು ಅಷ್ಟು ಗುರುಸಿಲ್ಲ ma'am. First episode standing ovation ಗುರುಸಿಲ್ಲ, ಅಲ್ಲೇ ಗೆದ್ಬಿಟ್ಟು ಅನಿಸ್ತು ಮ್ಯಾಮ್.
ಶಶಾಂಕ್ ಸಾಧನೆಗೆ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಮೆಚ್ಚುಗೆ ವ್ಯಕ್ತಪಡಿಸಿ ನಮ್ಮ ತಾಲೂಕಿನ ಹೆಮ್ಮೆ ಶಶಾಂಕ್ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶಂಸೆ ವ್ಯಕ್ತಪಡಿಸಿ ಬೆಂಬಲ ಸೂಚಿಸಿದರು. ಆರು ವರ್ಷಗಳ ನಂತರ ತನ್ನ ಹುಟ್ಟೂರಿಗೆ ಆಗಮಿಸಿದಾಗ ನಗರದ ಟಿಬಿ ರಸ್ತೆ ಉದ್ದಕ್ಕೂ ಫ್ಲೆಕ್ಸ್ ಬ್ಯಾನರ್ಗಳಿಂದ ತುಂಬಿತ್ತು. ಪಟಾಕಿ ಸಿಡಿಸಿ ಹೆಗಲ ಮೇಲೆ ಹೊತ್ತು ಮೆರವಣಿಗೆ ಮಾಡಿದ ತಮ್ಮ ಸ್ನೇಹಿತರು. ತಾನು ಹುಟ್ಟು ಬೆಳೆದ ಸಿದ್ಧಾರ್ಥ ನಗರದ ಶ್ರೀ ಗಂಗಮ್ಮ ದೇವಾಲಯದಲ್ಲಿ ಪೂಜೆ ಮಾಡಿ ತಾಯಿಯ ದರ್ಶನ ಪಡೆದು ಭಾವೋದ್ವೇಗದಿಂದ ಕಣ್ಣೀರು ಹಾಕಿದರು. ತನ್ನ ಕೋ ಪಾರ್ಟ್ನರ್ ಕಾವ್ಯ ಜೊತೆ ತಮಟೆ ಏಟಿಗೆ ಟಪಾಂಗುಚ್ಚಿ ಸ್ಟೆಪ್ ಹಾಕಿ ಖುಷಿ ಹಂಚಿಕೊಂಡರು.
ತನ್ನ ಈ ಸಾಧನೆಗೆ ನನ್ನ ಅಪ್ಪನ ಪ್ರೋತ್ಸಾಹ ಬೆಂಬಲವೇ ನನ್ನನ್ನು ಇಂದು ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ನಾನು ಎಷ್ಟೇ ಬೆಳೆದರೂ ನನ್ನ ಮೊದಲ ಹೀರೋ ನನ್ನ ಅಪ್ಪ ಎಂದು ಸಂತಸ ಹಂಚಿಕೊಂಡರು. ಇನ್ನು ನನಗೆ ಬೆಂಬಲ ಸೂಚಿಸುತ್ತಿರುವ ಶಿಡ್ಲಘಟ್ಟ ಜನತೆಗೆ ಅನಂತ ಅನಂತ ಧನ್ಯವಾದಗಳು ಎಂದು ತಿಳಿಸಿದರು.
Sir, D K D Zee ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವಂಥ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ರೇಷ್ಮೆ ನಗರದಿಂದ ನೀವು ಆಯ್ಕೆ ಆಗಿರ್ತೀರಿ. ಆ, ಈ ಒಂದು ಸಂತಸವನ್ನು ಯಾವ ಥರ ನಿಮಗೆ ಹಂಚ್ಕೊಳ್ತೀರಿ ಸರ್ ಈಗ ಶಿಡ್ಲಘಟ್ಟ ಜನತೆಗೆ?
ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್ ಈ ಥರ ಇರುತ್ತೆ ಅಂತ. ತುಂಬ ಖುಷಿ ಆಗ್ತೈತೆ. ಹಿಂಗೆ ಸಪೋರ್ಟ್ ಮಾಡಿದ್ರೆ ಮುಂದೆ ಫಿನಾಲೆ ಗಂಟ ವಿನ್ ಆದರೆ ಸಾಕು.
ಫೈನಲಲ್ಲಿ ನೀವೇ ವಿನ್ ಆಗ್ತೀರ ಅಂತ ಕಾನ್ಫಿಡೆನ್ಸ್ ಇದೆಯಾ?
ಜನ ಮೇಲೆ ಡಿಪೆಂಡ್ ಸರ್. ಸಪೋರ್ಟ್ ಅವ್ರು ಎಷ್ಟು ಸಪೋರ್ಟ್ ಮಾಡಿದ್ರು ನಮ್ಗೆ ಅಷ್ಟು ಒಳ್ಳೇದಾಗುತ್ತೆ.
ಶಿಡ್ಲಘಟ್ಟ ತಾಲೂಕಿನಲ್ಲಿ ಹಲವಾರು ಜನ ಇವತ್ತು ಸ್ಟೇ ವಾಟ್ಸಪ್ ಸ್ಟೇಟಸ್ಸು, ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಹೇಳೋದಕ್ಕೆ ಬಯಸ್ತೀರಿ ಸರ್?
ನನ್ನ ಸಪೋರ್ಟ್ ಮಾಡೋ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ತುಂಬ ತುಂಬ thanks ಹೇಳ್ತೀನಿ.
ಈ- ಈಗ ನಿಮ್ಮ ತಂದೆಯವರು ಇದ್ದಿದ್ರೆ ನಿಮಗೆ ಒಂಥರ ಯಾವ ಥರ ಅನಿಸ್ತಾ ಇದೆ ಸರ್ ಈಗ?
ನಮ್ಮ ತಂದೆಯವ್ರು ಇದ್ದಿದ್ರೆ ಈ ಟೈಮಲ್ಲಿ ಎಷ್ಟು ಖುಷಿ ಬೀಳ್ತಿರೋ ಹೇಳೋಕ್ಕಾಗಲ್ಲ. ಆದರೂ ಆಗುತ್ತೆ, ಅವ್ರಿಲ್ಲ ಅಂತ ಏನು ಮಾಡೋಕ್ಕಾಗಲ್ಲ. ಆಮೇಲೆ ನೋಡ್ತಾ ಇರ್ತಾರೆ ಎಲ್ಲ ಏನಾಗುತ್ತೆ ಅಂತ.
ನಿಮ್ಮ ಏರಿಯಾದಲ್ಲಿರೋರ್ಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್ ಒಂದು ವರ್ಡಲ್ಲಿ?
ನಮ್ಮ ಏರಿಯಾದಲ್ಲಿ ಅವ್ರ ತುಂಬ ಅವ್ರ ಸಪೋರ್ಟಿಂದಾನೇ ಸರ್. ಅಂದರೆ ನಾನು ಸೆಲೆಕ್ಟ್ ಆಗಿರೋ ಟೈಮಲ್ಲಿ ಮನೇಲಿರುವಾಗ ತುಂಬ ಜನ ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ, ಆಗುತ್ತೆ ಕಣೋ ನಿನ್ ಕೈಲಿ ಆಗುತ್ತೆ, ಮಾಡು ಮಾಡು ಅಂತ. ಎಲ್ಲ ಸ್ಪೀಚು ಮೋಟಿವ್ ಆಗಿ ತಗೊಂಡು ಇವಾಗ ಸೆಲೆಕ್ಟ್ ಆಗಿದ್ದೀನಿ. ಮುಂದೆ ಏನಾಗುತ್ತೆ ನೋಡೋಣ.
ವಿಶ್ವ ಪ್ರಸಿದ್ಧ ರೇಷ್ಮೆ ನಗರ ಶಿಡ್ಲಘಟ್ಟದಿಂದ ಪ್ರಥಮ ಬಾರಿಗೆ DKD ಶೋನಲ್ಲಿ ಆಯ್ಕೆಯಾಗಿರುವ ಶಶಾಂಕ್ ಫೈನಲ್ನಲ್ಲಿ ವಿಜೇತರಾಗಿ ಶಿಡ್ಲಘಟ್ಟಕ್ಕೆ ವಿಜಯಮಾಲೆ ಹಾಕಬೇಕು ಎಂದು ಶಿಡ್ಲಘಟ್ಟ ಜನತೆ ಆಶಯ ಸಹ ಆಗಿದೆ. ವಿಶೇಷ ವರದಿ ಗೊರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಕಾವ್ಯ ಅವರು ಶಶಾಂಕ್ಗೋಸ್ಕರ ಒಂದು ಸರ್ಪ್ರೈಸ್ ಅನ್ನ ತಗೊಂಬಂದಿದ್ದಾರೆ.
ಎರಡು ವರ್ಷ ಆಗಿದೆ ಊರಿಗೆ ಹೋಗಿ ಅಂತ ಹೇಳಿದ್ಯಲ್ಲ, ನಾನು ನಿನ್ನನ್ನ ನಿಮ್ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಮ್ಮ,
ತುಂಬಾ ಅದೃಷ್ಟ ಮಾಡಿದೆ ಮ್ಯಾಮ್ ಈ ಥರ ಟೈಮ್.
ಯಾವ್ದೇ ಕಾರಣಕ್ಕೂ ನಿಮ್ಮ ಅಮ್ಮನ್ ಬಿಟ್ಟಿರೋ ಹಂಗಿಲ್ಲ. ವಿಡಿಯೋ ಕಾಲ್ ಮಾಡಿ ಅವನ ಜೊತೆ ಮಾತಾಡ್ಬೋದು.
ಒಳ್ಳೆ ಮನ್ಸಿರೋರ್ಗೆ ಯಾವಾಗಲೂ ಹೆಲ್ಪಿಂಗ್ ನೇಚರ್ ಇದ್ದೇ ಇರುತ್ತೆ.
Kavya, we are so proud of you.